ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome to my YouTube channel. ನಾನೊಂದು ಸ್ಟೀಲ್ದು ಚಾಪಿಂಗ್ ಬೋರ್ಡನ್ನ ಆರ್ಡ್ರ್ ಮಾಡ್ಕೊಂಡಿದ್ದೆ ಆನ್ಲೈನಲ್ಲಿ. ನಾರ್ಮಲಾಗಿ ವುಡನ್ದು ಯೂಸ್ ಮಾಡ್ತಾಯಿದ್ದೆ. ಸೊ ಅದೇನಾಗ್ತಾಯಿತ್ತು, ಕಟ್ ಮಾಡ್ತಾ ಮಾಡ್ತಾ ಅದರ ಲೇಯರ್ಸ್ ಎಲ್ಲ ಬಿಟ್ಕೊತಾ ಇತ್ತು. ಆಮೇಲೆ ವುಡ್ದು ಸ್ವಲ್ಪ ಯೂಸ್ ಮಾಡೋದಕ್ಕೆ ಕಷ್ಟ ಆಗುತ್ತೆ. ಮತ್ತು ಅದು ಬಿಟ್ಟು ನಾರ್ಮಲಾಗಿ ಪ್ಲಾಸ್ಟಿಕ್ದು ನಾನು ಯೂಸ್ ಮಾಡ್ತಾಯಿದ್ದೆ. ಸೊ ಅದನ್ನು ಕೂಡ ಹಂಗೆ ಆಗ್ತಾಯಿತ್ತು. ಸುಮ್ಮನೆ ಯಾಕೆ ಬೇಡ ಅಂತ ಅಂದ್ಬಿಟ್ಟು ಸ್ವಲ್ಪ ಅಪ್ಡೇಟ್ ಆಗೋಣ ಅಂತ ಅಂದ್ಬಿಟ್ಟು ಇದನ್ನ ತರಿಸ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿದೆ ಇದು, ನನಗಂತೂ ಸಖತ್ ಇಷ್ಟ ಆಯಿತು. ಮತ್ತು ಅವತ್ತು ಊರಿಂದ ನಮ್ಮ ಅತ್ತೆಯವರೆಲ್ಲ ಬರ್ತಾಯಿದ್ರು. ಇವಾಗ ಪ್ರೆಗ್ನೆಂಟ್ ಇರೋದ್ರಿಂದ 5th month ಆದಮೇಲೆ ಹಬ್ಬ ಮಾಡಿಕೊಂಡು ಬರ್ತಾರೆ ನಮ್ಮ ಕಡೆ ಎಲ್ಲ. ನಿಮ್ಮ ಕಡೆಯೂ ಇದೇ ಥರ ಇರುತ್ತಾ ಏನೋ ಕಾಮೆಂಟ್ ಮಾಡಿ ಹೇಳಿ. ಮತ್ತು ಮನೆಗೆಲ್ಲ ಊಟಕ್ಕೆಲ್ಲ ಕರೀತಾರೆ. ಸೊ ಅದಕ್ಕೋಸ್ಕರ ನಮ್ಮ ಊರಿಂದ ನಮ್ಮ ಅಪ್ಪ ಇದ್ದಾರಲ್ಲ, ಅವರ ತಂಗೀರು 3 ಜನ ಬಂದಿದ್ದರು. ಇನ್ನು ಅವರು ಮಧ್ಯಾಹ್ನಕ್ಕೆ ಬರ್ತಾಯಿದ್ರು. ಸೊ ಅದಕ್ಕೋಸ್ಕರ ಅಡುಗೆನ ಪ್ರಿಪೇರ್ ಮಾಡ್ಕೊತಾ ಇದ್ದೆ. ಇವಾಗ ಏನು ಚಾಪಿಂಗ್ ಬೋರ್ಡನ್ನ ತೊಗೊಂಡಿದ್ದೆ ಅದನ್ನೇ ತೊಗೊಂಡೆ. ಇದನ್ನು ಏನಂತಂದರೆ ಇದನ್ನು ಕೆಳಗಡೆ ಎಲ್ಲ ಇಟ್ಕೊಂಡು ಕಟ್ ಮಾಡೋಕ್ಕಾಗಲ್ಲ. ಈ ಥರ ಸ್ಲ್ಯಾಬ್ ಮೇಲೆ ಇಟ್ಕೊಂಡ್ರೆ ತುಂಬಾ ಕಂಫರ್ಟಬಲ್ ಆಗಿರುತ್ತೆ. ಮತ್ತು ಚಪಾತಿ ಪೂರಿ ಈ ಥರ ಎಲ್ಲನೂ ಕೂಡ ನಾವು ಲಟ್ಟಿಸ್ಕೊಬೋದು. ನಾನು ಕೂಡ ಲಟ್ಟಿಸಿದೆ, ಯೂಸ್ ಆಗುತ್ತೆ. ಅಂದರೆ ಕೆಳಗಡೆ ಸ್ವಲ್ಪ ನೀರಿರಬಾರ್ದು, ಡ್ರೈ ಇದ್ದರೆ ಅದು ಜಾರ್ಕೊಳ್ಳಲ್ಲ, ಇಲ್ಲಾಂತಂದರೆ ಸ್ವಲ್ಪ ಜಾರ್ಕೊಂಬಿಡುತ್ತೆ. ಫಸ್ಟಿಗೆ ಏನೇನು ಬೇಕು ಫಸ್ಟು ಎಲ್ಲನೂ ಕೂಡ ಚಾಪ್ ಮಾಡಿ ಎತ್ತಿಟ್ಕೊಂಡು ಒಂದೊಂದೇ ಒಂದೊಂದೇ ಕೂಗೋದೆಲ್ಲ ವಿಜಿಲ್ ಹಾಕಿ ಹಾಕಿ ಇಡ್ತಾಯಿದ್ದೆ. ಸಿಂಪಲಾಗಿ ಮಾಡ್ತಾಯಿದ್ದೆ, ಏನು ಜಾಸ್ತಿ ಎಲ್ಲ ಮಾಡ್ತಾಯಿರಲಿಲ್ಲ. ಯಾಕಂತಂದರೆ ನಾನು ಒಬ್ಬಳೇ ಮಾಡಬೇಕಿತ್ತಲ್ವ, ಸೊ ಅದಕ್ಕೋಸ್ಕರ. ಸಾಂಬಾರಿಗೂ ಕೂಡ ಏನೇನು ತರಕಾರಿ ಬೇಕೆಲ್ಲ ಫಸ್ಟು ಸಾಂಬಾರಿಗೆಲ್ಲ ಎತ್ತಿಟ್ಟೆ. ಅದು ಆದಮೇಲೆ ಇಲ್ಲಿ ನಾನು ಶಾವಿಗೆ ಪಾಯಸನ ಪ್ರಿಪೇರ್ ಮಾಡ್ತಾಯಿದ್ದೆ. ಸೊ ಅದಕ್ಕೋಸ್ಕರ ಶಾವಿಗೆನೆಲ್ಲ ಸ್ವಲ್ಪ ರೋಸ್ಟ್ ಮಾಡ್ಕೊಂಬೇಡೋಣ ಅಂತ ಅಂದ್ಬಿಟ್ಟು ಫಸ್ಟು ಅನ್ನಕ್ಕೆ ಸಾರಿ ಕುಕ್ಕರ್ಗೆ ಸಾಂಬಾರು ಇಟ್ಬಿಟ್ಟು ಶಾವಿಗೆನೆಲ್ಲ ಹುರ್ಕೊಂಡು ಪಕ್ಕದಲ್ಲಿ ಒಂದು ಸೈಡಲ್ಲಿ ಹಾಲೆಲ್ಲ ಕುದಿಯೋಕ್ಕೆ ಇಕ್ಕಿದ್ದೆ. ಸೊ ಹಾಲು ಕುದಿದ ತಕ್ಷಣ ಶಾವಿಗೆನ ಹಾಕಿ ಮತ್ತೆ ಒಂದು ಸ್ವಲ್ಪ ಏಲಕ್ಕಿನ ಹಾಕಿ ಚೆನ್ನಾಗಿ ಅದು ಶಾವಿಗೆಲ್ಲ ಬೆಂದ ಮೇಲೆ ಎಷ್ಟು ಬೇಕಷ್ಟು ಸಕ್ಕರೆನ ಹಾಕಬೇಕಾಗುತ್ತೆ. ಸೊ ಒಂದೊಂದೇ ಒಂದೊಂದೇ ಒಂದೊಂದಾದ್ಮೇಲೆ ಒಂದೊಂದು ಮಾಡ್ಕೊಂಬಿಟ್ರೆ ಬೇಗನೆ ಆಗಿಬಿಡುತ್ತೆ ಅಂತಂದ್ಬಿಟ್ಟು ನಾನು ಎಲ್ಲ ಮಾಡ್ಕೊತಾ ಇದ್ದೀನಿ. ತುಂಬಾ ಈಸಿಯಾಗಿ ಮಾಡ್ಕೊಬೋದು ಶಾವಿಗೆ ಪಾಯಸ. ನಮ್ಮ ಮನೇಲಿ ನಮಗೆಲ್ಲರಿಗೂ ಶಾವಿಗೆ ಪಾಯಸ ತುಂಬಾ ಇಷ್ಟ ಆಗುತ್ತೆ. ನಿಮಗೂ ಯಾರಿಗೆಲ್ಲ ಇಷ್ಟ ಆಗುತ್ತೆ? ಬೇರೆದೆಲ್ಲ ಅಷ್ಟೊಂದು ಇಷ್ಟ ಆಗೋಲ್ಲ, ಬಟ್ ಜಾಸ್ತಿ ನಮ್ಮನೇಲಿ ಶಾವಿಗೆ ಪಾಯಸನೇ ನಾನು ಜಾಸ್ತಿ ಮಾಡೋದು. ನಮ್ಮನೇಲಿ ತಿನ್ನೋದು ಕೂಡ ಶಾವಿಗೆ ಪಾಯಸನೇ. ಅದಾದಮೇಲೆ ಸಾಂಬಾರು ಕೂಡ ಆದಮೇಲೆ ಅನ್ನಕ್ಕೆ ಇಟ್ಕೊಂಡೆ. ಅದಾದಮೇಲೆ ಒಂದೆರಡು ಥರ ಪಲ್ಯನ ಮಾಡ್ಕೊಂಡಿದ್ದೆ ಅಷ್ಟೇ. ತುಂಬ ಸಿಂಪಲ್ಲಾಗಿ ಮಾಡ್ಕೊಂಡಿದ್ದೆ. ನನಗೆ ಯಾವ ಥರ ಬರುತ್ತೆ ಆ ಥರ ನಾನು ಮಾಡ್ಕೊಳಕ್ಕೆ ಹೋಗ್ತೀನಿ. ಈ ಟೈಮಲ್ಲಿ ಸ್ವಲ್ಪ ಫಾಸ್ಟಾಗೆಲ್ಲ ಸ್ವಲ್ಪ ನಿಂತ್ಕೊಂಡೆಲ್ಲ ಅಡುಗೆ ಎಲ್ಲ ಮಾಡೋದಕ್ಕಾಗೋದಿಲ್ಲ, ಸ್ವಲ್ಪ ಕಷ್ಟ ಆಗುತ್ತೆ.
ಅದಾದಮೇಲೆ ಪಾಯಸನೂ ಕೂಡ ಆಯಿತಲ್ಲ. ಸೊ ಇನ್ನೇನು ತುಪ್ಪದ ಒಗ್ಗರಣೆ ಮಾಡ್ಕೊಬೇಡ ಅಂತ ಅಂದ್ಬಿಟ್ಟು ಜಸ್ಟ್ ದ್ರಾಕ್ಷಿ ಏನಿದೆ ದ್ರಾಕ್ಷಿ ಒಗ್ಗರಣೆನ ಮಾಡಿಕೊಂಡು ಒಂದೊಂದೇ ಒಂದೊಂದೇ ಮಾಡಿ ಎತ್ತಿಟ್ಬಿಡ್ತಾಯಿದ್ದೀನಿ. ಎಲ್ಲ ಕೂಡ ನಾನು ಮಾಡೋದು ಅಡುಗೆ ಸ್ವಲ್ಪನೇ ಆದ್ರೂ ಅಷ್ಟೇ, ಏನಾದರೂ ಅಷ್ಟೇ, ಮಾಡೋದನ್ನು ನಾನು ಚೆನ್ನಾಗಿ ಪ್ರೀತಿಯಿಂದ ಇಷ್ಟಪಟ್ಟು ನಾನು ಯಾವಾಗಲೂ ಅಡುಗೆನ ಮಾಡೋದು. ಯಾವುದೇ ಅಡುಗೆ ಆದರೂ ಅಷ್ಟೇ ಇಷ್ಟಪಟ್ಟು ಮಾಡಿದ್ರೆ ಮಾತ್ರ ಅದು ಚೆನ್ನಾಗಿ ಟೇಸ್ಟ್ ಬರೋದು. ಸುಮ್ಮನೆ ನಾ ಹೆಂಗೋ ಒಂದು ಮಾಡಿದ್ವಿ ಅಂತ ನಿಜವಾಗಲೂ ಟೇಸ್ಟ್ ಬರೋದಿಲ್ಲ. ಅಷ್ಟರಲ್ಲಿ ಆ ಕಡೆ ಪಾಯಸಕ್ಕೆ ಒಗ್ಗರಣೆನೂ ಆಯಿತು. ಆಮೇಲೆ ಅದು ಪಾತ್ರೆನ ತೊಳೆದು ಅನ್ನಕ್ಕೂ ಇಟ್ಟೆ. ಅದಾದಮೇಲೆ ಇಲ್ಲಿ ಸಾಂಬಾರನ್ನ ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ನಾರ್ಮಲಾಗಿ ಒಂದು ಸ್ವಲ್ಪ ಮೀಡಿಯಮ್ ಸೈಜ್ ಪಾತ್ರೆನೇ ಇಟ್ಕೊಂಡೆ. ಚಿಕ್ಕ ಪಾತ್ರೆ ಅಂದರೆ ಸ್ವಲ್ಪ ಎಲ್ಲರೂ ಬರ್ತಾರಲ್ಲ, ಸೊ ಸಾಲೋದಿಲ್ಲ ಅಂತ ಅಂದ್ಬಿಟ್ಟು ನಾನು ಒಂದು ಸ್ವಲ್ಪ ಒಂದು ತಕ್ಕ ಮಟ್ಟಿಗೆ ಒಂದಷ್ಟು ಜನಕ್ಕೆ ಅಡುಗೆ ಮಾಡೋದನ್ನ ಕಲ್ತ್ಕೊಂಡಿದ್ದೀನಿ ಮದುವೆ ಆದಮೇಲೆ. ಫಸ್ಟೆಲ್ಲ ನನಗೇನು ಅಡುಗೆ ಅಷ್ಟೊಂದಾಗೇನು ಬರ್ತಾನೆ ಇರಲಿಲ್ಲ. ಮದುವೆ ಆದಮೇಲೆ ಮಾಡ್ತಾ ಮಾಡ್ತಾನೆ ನನಗೂ ಕೂಡ ಪ್ರಾಕ್ಟೀಸ್ ಆಗಿ ನಾನು ಕಲ್ತ್ಕೊಂಡಿರೋದು. ಒಂದೇ ಸಲ ಎಲ್ಲನೂ ಕಲ್ತ್ಕೊಳ್ಳೋದಕ್ಕೆ ಆಗೋದಿಲ್ಲ ಅಲ್ವಾ? ಒಂದೊಂದಾದಮೇಲೆ ಒಂದೊಂದಾದಮೇಲೆ ಮಾಡ್ತಾ ಮಾಡ್ತಾ ಒಂದ್ಸಲ ಚೆನ್ನಾಗಿ ಬರುತ್ತೆ, ಒಂದ್ಸಲ ಚೆನ್ನಾಗಿ ಬರೋದಿಲ್ಲ. ಬಟ್ ನಾವು ಟ್ರೈ ಮಾಡ್ತಾಯಿದ್ರೆ ಆಟೋಮೆಟಿಕ್ಕಾಗಿ ಚೆನ್ನಾಗಿ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ನಾರ್ಮಲಾಗಿ ಸಾಂಬಾರಿಗೆ ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ, ಕರಿಬೇವು ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ, ಈರುಳ್ಳಿ ಎಲ್ಲ ಫ್ರೈ ಮಾಡಿಕೊಂಡು ಏನು ಬೇಳೆ ಎಲ್ಲ ಬೇಯಿಸ್ಕೊಂಡಿದ್ದೆಲ್ಲ ಬೇಳೆ ತರಕಾರಿ ಎಲ್ಲ ಹಾಕಿ ಎಷ್ಟು ಬೇಕಷ್ಟು ನೀರು ಹಾಕಿ ಖಾರ ಪುಡಿ, ಉಪ್ಪು ಎಲ್ಲ ಹಾಕ್ಕೊಂಡು ಹಿಂಗು ಕೂಡ ಹಾಕ್ಕೊಂಡು ಚೆನ್ನಾಗಿರುತ್ತೆ. ಯಾವುದೇ ಸಾಂಬಾರಿಗಾದ್ರೂ ಅಷ್ಟೇ, ಪಲ್ಯಗಳಿಗಾದ್ರೂ ಅಷ್ಟೇ ಹಿಂಗನ್ನ ಯೂಸ್ ಮಾಡೋದ್ರಿಂದ ತುಂಬಾ ಟೇಸ್ಟು ಚೆನ್ನಾಗಿ ಬರುತ್ತೆ. ಅದಾದಮೇಲೆ ಸ್ವಲ್ಪ ಬೆಲ್ಲನ ನಾನು ಯೂಸ್ ಮಾಡ್ತೀನಿ. ನಿಮ್ಗಳಿಗೂ ಇಷ್ಟ ಆಗುತ್ತಾ ಕಾಮೆಂಟ್ ಮಾಡಿ ಹೇಳಿ. ಈ ಅನ್ನ ಸಾಂಬಾರು ರೆಡಿ ಆಗಿಬಿಟ್ರೆ ಮಿಕ್ಕಿದ್ದೆಲ್ಲ ಪಟ ಪಟ ಅಂತ ಮಾಡ್ಕೊಂಬಿಡ್ಬೋದು ಅಡುಗೆಯಲ್ಲಿ. ಸೊ ನಾನು ಕೂಡ ಅಷ್ಟೇ ಒಂದೊಂದೇ ಒಂದೊಂದೇ ಕಾಳುಗಳ್ನು ಕೂಡ ನಾನು ಬೇಯಿಸಿ ಇಟ್ಕೊತಾ ಇದ್ದೆ. ಈ ತರಕಾರಿ ಎಲ್ಲ ಕಟ್ ಮಾಡಿಕೊಂಡು ಪಲ್ಯಕ್ಕೂ ಕೂಡ ಬೀನ್ಸ್ ಪಲ್ಯನ ಮಾಡ್ಕೊಂಡಿದ್ದೆ ಒಂದು, ಮತ್ತು ಒಂದು ಕಡಲೆಕಾಳು ಪಲ್ಯನ ಮಾಡ್ಕೊಂಡಿದ್ದೆ. ತುಂಬ ಈಸಿಯಾಗಿ ಆಗೋಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ಅದನ್ನು ಕೂಡ ನಾನು ಒಂದೊಂದೇ ಒಂದೊಂದೇ ವಿಷಿಲ್ ಬರ್ಸಿ ಇಟ್ಕೊಂಡಿದ್ದೆ. ಒಂದೊಂದೇ ಆದಮೇಲೆ ಒಗ್ಗರಣೆ ಮಾಡಿಕೊಂಡ್ರೆ ಮುಗ್ದೇ ಹೋಯಿತು. ಇನ್ನು ಹಪ್ಳ ಎಣ್ಣೆಗೆ ಹಾಕಿದ್ರೆ ಅಡುಗೆನೇ ರೆಡಿಯಾಗಿ ಹೋಗ್ಬಿಡುತ್ತೆ. ಮತ್ತು ಸ್ವೀಟಿಗೆ ನಾನು ಕಾಯಿ ಒಬ್ಬಟ್ಟನ್ನ ಮಾಡಿದ್ದೆ, ಒಂದು ಸ್ವಲ್ಪ ಕಾಯಿ ಒಬ್ಬಟ್ಟು ಮಾಡಿದ್ದೆ. ಅದನ್ನು ನಾನೇನು ಫುಲ್ಲು ವೀಡಿಯೋನ ನಾನು ಮಾಡ್ಕೊಳ್ಳೋಕೆ ಹೋಗಿಲ್ಲ. ನಾನು ನೈಟೇನೆ ಬರೋದು ಇನ್ನೊಂದು ದಿವಸ ಅಂತಲೇ ಕಾಯೆಲ್ಲ ನಮ್ಮಮ್ಮ ತುರ್ಕೊಟ್ರು. ಅದಕ್ಕೇನು ಪಾಕ ಬೇಕು ಅದನ್ನು ರೆಡಿ ಮಾಡಿ ಎತ್ತಿಟ್ಕೊಂಡಿದ್ದೆ. ನೆಕ್ಸ್ಟ್ ಮಧ್ಯಾಹ್ನ ಅದನ್ನು ತಟ್ಕೊಂಡಿರೋದು ಅಷ್ಟೇ. ನಾನೇನು ಮಾಡ್ಕೊಳ್ಳೋಕೆ ಹೋಗಿಲ್ಲ. ನೆಕ್ಸ್ಟ್ ಟೈಮ್ ಮಾಡಿದಾಗ ನಾನು ತೋರಿಸ್ತೀನಿ.
ಮತ್ತು ಸಾಂಬಾರು ಕೂಡ ಎಲ್ಲ ಆಯಿತು, ಕುಕ್ಕರೆಲ್ಲ ಸರಿಯಾಗಿದೆ ನೋಡಿಬಿಟ್ಟು ಪಕ್ಕದಲ್ಲಿ ಕುದಿಯೋಕ್ಕೆ ಅಂತ ಪಕ್ಕದ ಒಲೆಗೆ ಎತ್ತಿಟ್ಟೆ. ಒಂದು 4 ಬರ್ನರ್ ಇದ್ದರೆ ಆಗೋಗುತ್ತೆ, 4 ಒಲೆಯಲ್ಲಿಟ್ಟರೆ. ನಮ್ಮನೇಲಿರೋದು ಬರೀ 2 ಬರ್ನರ್ ಅಲ್ವಾ, ಸೊ ಒಂದಾದಮೇಲೊಂದು ಮಾಡ್ಕೊಬೇಕಾಗತ್ತೆ. ಬಟ್ ಜಾಸ್ತಿ ಫಂಕ್ಷನ್ ಆದಾಗ, ಜಾಸ್ತಿ ಜನ ಬಂದಾಗ ಏನಾಗುತ್ತೆ, ಇದು 2 ಒಲೆ ಸಾಲೋದಿಲ್ಲ, ಬೇರೆದು ಒಂದು ಒಲೆ ಇದೆ ದೊಡ್ಡದು, ಅದಕ್ಕೆ ಮತ್ತೆ ಬೇರೆ ಎಕ್ಸ್ಟ್ರಾ ಒಂದು ಕನೆಕ್ಷನ್ ಕೊಟ್ಕೊಂಡು, ಆ ಸಿಲಿಂಡರ್ ಕನೆಕ್ಷನ್ ಕೊಟ್ಕೊಂಡು ಮಾಡಿಕೊಂಡ್ರೆ ಬೇಗ ಆಗುತ್ತೆ. ಫಂಕ್ಷನ್ಗಳಲ್ಲಿ ನಾರ್ಮಲ್ ಟೈಮಲ್ಲಿ ಏನೊಂದು 20-30 ಜನ, ಒಂದು 50 ಜನ ತನಕ ಮಾಡ್ಬೋದು. ಸ್ವಲ್ಪ ಬೇಗನೆ ಸ್ಟಾರ್ಟ್ ಮಾಡಿದ್ರೆ ಮಾಡ್ಕೊಬೋದು. ಇಲ್ಲಿ ನಾನು ಕಡಲೆಕಾಳು ಒಗ್ಗರಣೆನ ಮಾಡ್ಕೊತಾ ಇದ್ದೀನಿ. ಜಸ್ಟ್ ನಾನು ಇದು ಯಾವುದೇ ಒಗ್ಗರಣೆಗೂ ನಾನು ಹಸಿಮೆಣ್ಸಿನ್ಕಾಯಿನ ಯೂಸ್ ಮಾಡ್ತಾಯಿಲ್ಲ. ಯಾಕಂತಂದರೆ ನನಗಂತೂ ಸಖತ್ತು ಗ್ಯಾಸ್ಟ್ರಿಕ್ ಥರ ಆಗ್ತಾಯಿದೆ. ಏನೂ ತಿಂದಿಲ್ಲ ಅಂತಂದ್ರೂ ಏನಕ್ಕೆ ಆಗ್ತಾಯಿದೆ ಅಂತಲೇ ನನಗೆ ಗೊತ್ತಿಲ್ಲ. ಮಜ್ಜಿಗೆ ಮೊಸರು ಎಲ್ಲ ತಗೊತಾ ಇದ್ದೀನಿ, ಅಂದ್ರೂ ಕೂಡ ಸೇಮ್ ಅದೇ ಥರ ಆಗ್ತಾಯಿದೆ. ಬಟ್ ನೆಕ್ಸ್ಟ್ ವ್ಲಾಗಲ್ಲಿ ಒಂದು ಟಾನಿಕ್ ಥರ ಟ್ರೈ ಮಾಡ್ತಾಯಿದ್ದೀನಿ. ಅದನ್ನು ತೋರಿಸಿ ನನಗೆ ಯೂಸ್ಫುಲ್ ಆಯಿತು ಅಂತಂದರೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸಾರಿ, ಇದು ಕಡಲೆಕಾಯಿ ಇದಲ್ಲ, ಬೀನ್ಸ್ ಮತ್ತು ಕ್ಯಾರೆಟ್ನ ಕಟ್ ಮಾಡಿ ಬೇಯಿಸ್ಕೊಂಡಿದ್ನಲ್ಲ, ಅದು ಒಗ್ಗರಣೆನ ಮಾಡ್ಕೊತಾ ಇದ್ದೀನಿ. ಜಸ್ಟ್ ಏನಿಲ್ಲ, ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ, ಕರಿಬೇವು, ಸ್ವಲ್ಪ ಬಾಡಿಗೆ ಮೆಣಸಿನ್ಕಾಯಿ, ಸ್ವಲ್ಪ ಈರುಳ್ಳಿನ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಸ್ವಲ್ಪ ಲಾಸ್ಟಲ್ಲಿ ನೀವೆಲ್ಲ ಫ್ರೈ ಆದಮೇಲೆ ತೆಂಗಿನಕಾಯಿ ತುರಿನ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಇವಾಗ ನಾನೆಲ್ಲ ಫ್ರೈ ಮಾಡಿ ಎತ್ತಿಟ್ಕೊತೀನಿ. ಆಮೇಲೆ ಲಾಸ್ಟಲ್ಲಿ ನಾನು ಕಾಯಿ ತುರಿನ ಹಾಕಿ ಮಿಕ್ಸ್ ಮಾಡಿಕೊಂಡೆ. ನಿಮ್ಗೆ ಇಷ್ಟ ಇದ್ದರೆ ಹಾಕೊಬೋದು, ಇಲ್ಲಾಂದರೆ ಇಲ್ಲ. ಇದೇನಿದ್ರು ಅಂದರೆ ಮಧ್ಯಾಹ್ನ ಅಂದರೆ ಆವಾಗಿನ ತಿನ್ನೋಕ್ಕೆ ಸರಿ, ಮತ್ತು ಸಾಯಂಕಾಲ ಮತ್ತೆ ತಿಂತೀವಿ ಅಂತಂದರೆ ಅದೇನಾಗುತ್ತೆ, ತೆಂಗಿನಕಾಯಿ ಹಾಕಿರೋದ್ರಿಂದ ಬೇಗ ಹಾಳಾಗೋಗ್ಬಿಡುತ್ತೆ ಅಂದ್ಬಿಟ್ಟು ನಾನು ಸ್ವಲ್ಪನೇ ಕ್ವಾಂಟಿಟಿ ಮಾಡಿಕೊಂಡೆ. ಬೇಕಂದರೆ ಸಾಯಂಕಾಲಕ್ಕೆ ಬೇರೆ ಏನಾದರೂ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ಮತ್ತು ಇಲ್ಲಿ ಮತ್ತೆ ಕಡಲೆಕಾಯಿ ಒಗ್ಗರಣೆನ ಮಾಡ್ಕೊತಾ ಇದ್ದೀನಿ. ಇದು ತುಂಬ ಜನಕ್ಕೆ ಇಷ್ಟ ಆಗೋದು, ನನಗೂ ಕೂಡ ಎಲ್ಲ ಥರ ಒಗ್ಗರಣೆ, ತರಕಾರಿ ಒಗ್ಗರಣೆಗಳು ನನಗೂ ಇಷ್ಟ ಆಗುತ್ತೆ. ಸೇಮ್ ಆ್ಯಸ್ it is ಇದು ಅದೇ ಥರನೇ ಒಗ್ಗರಣೆಗೆ ಸೇಮ್ ಅದೇ ಹಾಕಿ ಉಪ್ಪು ಹಾಕ್ಕೊಂಡು ಬೇಯಿಸ್ಕೊಂಡಿದ್ದೆ ಫಸ್ಟೇ. ಫ್ರೈ ಮಾಡ್ಕೊಂಡು ಲಾಸ್ಟಲ್ಲಿ ತೆಂಗಿನಕಾಯಿ ತುರಿ ಹಾಕ್ಕೊಂಡ್ರೆ ಮುಗೀತು, ಹಾಗೆ ಹೋಯಿತು. ಮತ್ತು ಒಬ್ಬಟ್ಟು ಕೂಡ ರೆಡಿ ಆಯಿತು. ಕಾಯಿ ಒಬ್ಬಟ್ಟು ಮಾಡಿದ್ದೆ. ಈ ಥರ ಯಾರಾದರೂ ಬಂತು ಅಂತಂದರೆ ಅಡುಗೆ ಮನೆ ಅಂತೂ ಫುಲ್ಲು ಗಬ್ಬೆದೋಗುತ್ತೆ. ಮತ್ತು ಹೆಸರುಬೇಳೆನೂ ಕೂಡ ನೆನೆಸಿದ್ದೆ. ಮಧ್ಯಾಹ್ನ ಎಲ್ಲ ಬಂದು ಊಟ ಎಲ್ಲ ಆಯಿತು. ಮತ್ತು ಇದು ನೆಕ್ಸ್ಟ್ ಡೇ ವ್ಲಾಗ್ ಆಗಿರುತ್ತೆ. ಅವತ್ತು ಮತ್ತು ನಮ್ಮ ಹಸ್ಬೆಂಡ್ ಇದ್ದಾರಲ್ಲ, ಅವರ ಅಕ್ಕ ಬಂದಿದ್ದರು. ಅದೇ ನಾನು ಅವ್ರ ಮನೆಗೆ ಹೋಗೋಕ್ಕಾಗಿರ್ಲಿಲ್ಲ, ಅವ್ರ ಮನೆ ಸ್ವಲ್ಪ ದೂರ ಇತ್ತು, ಅದಕ್ಕೋಸ್ಕರ ಅವರೇ ಬಂದಿದ್ದರು. ಆವಾಗ ಅವರು ಸ್ವಲ್ಪ ಅಡುಗೆ ಎಲ್ಲ ಮಾಡಿ ಹಬ್ಬದ ಊಟ ಅಂತ ಮಾಡಿ ಹೋದರು. ಆವಾಗಲೂ ಅಷ್ಟೇ ಸೇಮು, ನಾನೇನು ಫುಲ್ ಎಲ್ಲ ಡೀಟೇಲಾಗಿ ವೀಡಿಯೋಸ್ಗಳನ್ನ ನಾನು ಮಾಡ್ಕೊಳ್ಳೋಕೆ ಹೋಗಿಲ್ಲ. ಅಲ್ಲೂ ಕೂಡ ನಾರ್ಮಲಾಗಿ ಒಂಥರ ರೈಸು.
ಅನ್ನ ಸಾಂಬಾರು ಮತ್ತು ಜೋಳದ್ದು ರೊಟ್ಟಿ ಮಾಡಿಸ್ಕೊಂಬಂದಿದ್ರು ಹೇಳಿಬಿಟ್ಟು, ಮತ್ತು ವಡೆ ಪಾಯಸ ಎಲ್ಲ ಮಾಡಿದರು ನಾರ್ಮಲಾಗಿ. ಅದಾದಮೇಲೆ ನೆಕ್ಸ್ಟ್ ಡೇ ಮತ್ತೆ ನಾನು ಬೆಳಗ್ಗೆ ಹಾಸ್ಪಿಟಲ್ಗೆ ಹೋಗಬೇಕಾಯ್ತು, ಒಂದು ಬ್ಲಡ್ ಚೆಕಪ್ ಇತ್ತು ಅಂದ್ಬಿಟ್ಟು ಬಂದೆ. ಬೆಳಗ್ಗೆ ಒಂದು 7:30 ಅಷ್ಟರಲ್ಲಿ ಬಂದು ನಂದು ಮುಗಿಸ್ಕೊಂಡು ಹೋಗೋ ಅಷ್ಟರಲ್ಲೇ ಒಂದು 11:40 ಎಷ್ಟೋ ಟೈಮ್ ಆಗಿತ್ತು. 4 ಟೈಮ್ಸ್ ನನಗೆ ಬ್ಲಡ್ನ ತೊಗೋತಾಯಿದ್ರು, 1 ಅವರ್ ಬಿಟ್ಟು 1 ಅವರ್ ಬಿಟ್ಟು ಆ ಥರ. ಒಂದೆರಡು ಸಲ ನಮ್ಮ ಮನೆಯವ್ರು ಬಂದಿದ್ದರು, ಆಮೇಲೆ ನಮ್ಮಮ್ಮ ಬಂದರು, ಆಮೇಲೆ ಅಲ್ಲೇ ಇದ್ದೆ ನಾನು. ಆಮೇಲೆ ಎಲ್ಲ ಮುಗಿಸ್ಕೊಂಡು ಲಾಸ್ಟಲ್ಲಿ ಬರೋ ಅಷ್ಟರಲ್ಲಿ ನಿಜವಾಗ್ಲೂ ಸಖತ್ ಸುಸ್ತಾಗೋಗಿತ್ತು. ಬೆಳಗ್ಗೆಯಿಂದ ಏನೂ ತಿನ್ನೋಂಗೆ ಇಲ್ಲ, ಒಂದು ಗ್ಲೂಕೋಸ್ ಮಾತ್ರ ತೊಗೊಂಡಿದ್ದೆ, ಬೇರೆ ಇನ್ನೇನು ತೊಗೊಳಕ್ಕೆ ಹೋಗಿರಲಿಲ್ಲ. ಮತ್ತು ಈ ಒಂದು ಪುಟ್ಟ ವ್ಲಾಗ್ ನಿಮಗೆ ಇಷ್ಟ ಆಗಿದೆಯಾ, ಏನು ಎತ್ತ, ಯಾವ ಥರ ಬರ್ತಾಯಿದೆ ವ್ಲಾಗ್, ಏನಾದರೂ ಇಂಪ್ರೂವ್ಮೆಂಟ್ ಮಾಡ್ಕೊಬೇಕಾ ಅಂತ ನನಗೆ ಕಾಮೆಂಟ್ ಮಾಡಿ, ಕಾಮೆಂಟ್ ಮಾಡಿ ಹೇಳಿ. ನಿಜವಾಗ್ಲೂ ವೀಡಿಯೋಸ್ ಅಂತಂದರೆ ಕಂಟಿನ್ಯೂಸ್ ಆಗಿ ವೀಡಿಯೋಸ್ನ ಅಪ್ಲೋಡ್ ಮಾಡಿದ್ರೆ ಏನೂ ಅನಿಸೋದಿಲ್ಲ. ಬಟ್ ಒಂದು ದಿವಸ ಬಿಟ್ಟು ಒಂದೆರಡು ದಿವಸ ವ್ಲಾಗು ಮಿಸ್ ಆಯಿತು ಅಂದರೆ ನೆಕ್ಸ್ಟ್ ಡೇ ವ್ಲಾಗ್ ಮಾಡಿಕೊಂಡು ಅಪ್ಲೋಡ್ ಮಾಡೋದಕ್ಕೆ ತುಂಬಾ ಕಷ್ಟ ಆಗುತ್ತೆ. ಕಷ್ಟ ಅಂತಲ್ಲ, ಒಂಥರ ಮೈಂಡೇ ಇರಲ್ಲ, ಬಿಡು ಹೋಗಿ ಬಿಡೋ ತೆಗಿ ಅಂತ ಅನಿಸುತ್ತೆ. ಏನು ಮಾಡಬೇಕು ಗೊತ್ತಿಲ್ಲ. ನಿಜವಾಗ್ಲೂ ಇನ್ಮೇಲೆ ನಾನು ವೀಡಿಯೋಸ್ನ ಮಾಡಿಕೊಳ್ಳೇಬೇಕು ಅಂತ ಅಂದ್ಕೊಂಡಿದ್ದೀನಿ. ಈ ಥರ ಸೋಂಬೇರಿ ಥರ ಇದ್ದರೆ ನಿಜವಾಗ್ಲೂ ಆಗೋದಿಲ್ಲ. ನಿಜವಾಗ್ಲೂ ನನಗಂತೂ ಒಂದು 4 ಸಲ ಬ್ಲಡ್ ತೊಗೊತಾ ಇದ್ರು, ನಿಜವಾಗ್ಲೂ ಸುಸ್ತು ಬೇರೆ ಆಗಿತ್ತು. ಅದು ಟಿಫನ್ ತಿಂದಿದ್ರೆ ಹೆಂಗೋ ನಾನು ಇಂಜೆಕ್ಷನ್ ಬ್ಲಡ್ ತೊಗೊಳೋದಕ್ಕೆಲ್ಲ ನಾನು ಹೆದರ್ಕೊಳ್ಳಲ್ಲ. ಬಟ್ ಟಿಫನ್ ಬೇರೆ ತಿಂದಿರಲಿಲ್ವಲ್ಲ, ಅದಕ್ಕೆ ಸ್ವಲ್ಪ ಸ್ವಲ್ಪ ಅಲ್ಲ ಚೆನ್ನಾಗಿಯೇ ಸುಸ್ತಾಗ್ತಾಯಿತ್ತು. ಹಂಗೆ ಮಲ್ಕೊಂಡೇ ಬಿಟ್ಟಿದ್ದೆ ನಾನು. ಅದಾದಮೇಲೆ ಬರಬೇಕಾದ್ರೆ ಅಲ್ಲೇ ಇಡ್ಲಿ ತಿಂದ್ಕೊಂಡು ಆಮೇಲೆ ಮನೆಗೆ ರಿಟರ್ನ್ ಆದೆ. ಅಂದ್ರೂ ಈ ಮನೆಗೆ ಗೆಸ್ಟ್ ಎಲ್ಲ ಬಂದು ಹೋದರೆ ಮನೆ ಅಂತೂ ಕೇಳೋಂಗಿಲ್ಲ, ಸ್ವಲ್ಪ ಮೆಸ್ಸಿ ಆಗೋದೆಲ್ಲ ಕಾಮನ್ನು. ಮನೆಗೆ ಬಂದಮೇಲೆ ನಮ್ಮಮ್ಮ ಬಂದಿದ್ದರು. ನಮ್ಮಮ್ಮ ಬಂದು ಎಲ್ಲ ಕೆಲಸ ಎಲ್ಲ ಮಾಡಿಕೊಟ್ಟು ಆಮೇಲೆ ಮನೆಗೆ ಹೋದರು. ಮತ್ತು ಈ ವ್ಲಾಗ್ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. Please like, share, comment.